ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ತಿರುಗಿ ಲಂಕೆಯ ವೃತ್ತಾಂತವನ್ನು ಮುಂದುವರಿಸಿ ತನ್ನ ಸಾಮರ್ಥ್ಯವನ್ನು ಹೇಳಿಕೊಂಡುದು ಎಂಬ ಐವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ವಾಯುಪುತ್ರನಾದ ಹನುಮಂತನು ತಾನು ಲಂಕೆಯಲ್ಲಿ ಸೀತೆಯನ್ನು ನೋಡಿ ಬಂದ ವೃತ್ತಾಂತಗಳೆಲ್ಲವನ್ನು ಹೇಳಿ ತಿರುಗಿ ಮುಂದಿನ ವಿಷಯವನ್ನು ಆರಂಭಿಸಿ ಅಲ್ಲಿದ್ದ ವಾನರರನ್ನು ಕುರಿತು, ಎಲೈ ಮಿತ್ರರೇ, ಸೀತೆಯು ಮಹಾಶೀಲವತಿಯು ಪತಿವ್ರತ ಶಿರೋಮಣಿಯು ಆದುದರಿಂದ ಶ್ರೀರಾಮನ ಪ್ರಯತ್ನವು ಸುಗ್ರೀವನ ಉತ್ಸಾಹವು ಸಫಲಗಳಾಗುವವು. ನನ್ನ ಮನಸ್ಸು ಮೊದಲಿನಿಂದಲೇ ಆಕೆಯಲ್ಲಿ ಅತ್ಯಂತ ಭಕ್ತಿ ವಿಶಿಷ್ಟವಾಗಿರುವುದು. ಆಹಾ, ರಾಕ್ಷಸೇಶ್ವರನಾದ ಆ ರಾವಣನ ಮಹಿಮೆಯಾದರೂ ಸಾಮಾನ್ಯವಲ್ಲ. ಆತನು ತನ್ನ ತಪೋಬಲದಿಂದಲೇ ಸಮಸ್ತ ಲೋಕಗಳನ್ನು ಧರಿಸಬಲ್ಲನು. ಕೋಪವುಂಟಾದರೆ ಇವನ್ನು ದಹಿಸುವುದಕ್ಕೂ ಶಕ್ತನು. ಯಾವ ವಿಧದಿಂದ ನೋಡಿದರೂ ಅವನು ಬಹಳ ಮೇಲಾದ ತಪಸ್ವಿಯೇ. ಆತನು ಮಹಾಪತಿವ್ರತೆಯಾದ ಸೀತೆಯನ್ನು ಕೈಯಿಂದ ಮುಟ್ಟಿದರೂ ಅವನ ತಪೋಬಲವೇ ಅವನನ್ನು ರಕ್ಷಿಸುತ್ತಿರು ರಕ್ಷಿಸುತ್ತಿರುವುದೆಂದು ತೋರುವುದು. ಆ ಸೀತೆಯನ್ನು ಕೈಯಿಂದ ಮುಟ್ಟಿದಾಗ ಅವಳಿಗೆ ಕೋಪವುಂಟಾದರೆ ಅವಳು ಮಾಡುವ ಕಾರ್ಯವನ್ನು ಅಗ್ನಿ ಜ್ವಾಲೆಯು ಮಾಡಲಾರದು. ಆಕೆಯು ತನ್ನ ಪತಿಯ ಕೈಯಿಂದಲೇ ರಾವಣನನ್ನು ಕೊಲ್ಲಿಸಬೇಕೆಂಬ ವೀರಪತ್ನಿಯರ ಧರ್ಮವನ್ನು ಅವಲಂಬಿಸಿ ರಾವಣನ ಮೇಲೆ ಕೋಪಗೊಳ್ಳದೇ ಇರುವಳು. ಅದರಿಂದಲೇ ಇದುವರೆಗೆ ರಾವಣನು ಜೀವದಿಂದಿರುವನು. ಅಲ್ಲಿನ ಕಾರ್ಯಸ್ಥಿತಿಯಂತೂ ಹೀಗಿರುವುದು. ಈಗಲೂ ನಿಮಗೆ ನನಗೆ ತೋರುವುದೇನೆಂದರೆ, ಈ ಜಾಂಬವಂತನೇ ಮೊದಲಾದ ವಾನರೋತ್ತಮರನ್ನು ನಿಮ್ಮನ್ನು ಒಪ್ಪಿಸಿ ನಿಮ್ಮೆಲ್ಲರೊಡನೆ ನಾನು ತಿರುಗಿ ಲಂಕೆಗೆ ಹೋಗಿ ಈಗಲೂ ಆಕೆಯನ್ನು ಕರೆತಂದು ಅವಳೊಡನೆಯೇ ರಾಜಪುತ್ರರಾದ ಆ ರಾಮಲಕ್ಷ್ಮಣರನ್ನು ನೋಡುವುದು ಯುಕ್ತವೆಂದು ತೋರಿರುವುದು. ಎಲೈ ವಾನರರೇ, ನಾನೊಬ್ಬನೇ ಲಂಕೆಯಲ್ಲಿರುವ ಸಮಸ್ತ ರಾಕ್ಷಸರನ್ನು ಮಹಾಬಲಾಢ್ಯನಾದ ರಾವಣನನ್ನು ನನ್ನ ವೇಗದಿಂದ ಕೊಲ್ಲಬಲ್ಲೆನು. ಇನ್ನು ಪರಾಕ್ರಮಿಗಳಾಗಿಯೂ ಬಲಾಢ್ಯರಾಗಿಯೂ ಬುದ್ಧಿವಂತರಾಗಿಯೂ ಶಸ್ತ್ರಾಸ್ತ್ರಗಳಲ್ಲಿ ನಿಪುಣರಾಗಿಯೂ ಶೂರರಾಗಿಯೂ ಜಯಕಾಂಕ್ಷಿಗಳಾಗಿಯೂ ಇರುವ ನೀವು ನನ್ನ ಸಹಾಯಕ್ಕಿದ್ದರೆ ಮತ್ತೆ ಹೇಳಬೇಕಾದುದೇನು? ನಾನೊಬ್ಬನೇ ಯುದ್ಧದಲ್ಲಿ ರಾವಣನನ್ನು, ಅವನ ಸೈನ್ಯಗಳನ್ನು, ಅವನ ಪುತ್ರ ಮಿತ್ರ ಪರಿಜನಾದಿಗಳೆಲ್ಲವನ್ನು ಕೊಂದು ಬರಬಹುದು. ಆ ಇಂದ್ರಜಿತ್ತೆ ಮತ್ತೊಮ್ಮೆ ಯುದ್ಧಕ್ಕೆ ಬಂದು ಕಣ್ಣಿಂದ ನೋಡುವುದಕ್ಕೂ ಅಸಾಧ್ಯವಾದ ಬ್ರಹ್ಮಾಸ್ತ್ರವನ್ನಾಗಲಿ, ಐಂದ್ರಾಸ್ತ್ರವನ್ನಾಗಲಿ, ರೌದ್ರಾಸ್ತ್ರವನ್ನಾಗಲಿ, ವಾಯವ್ಯಾಸ್ತ್ರವನ್ನಾಗಲಿ, ವಾರುಣಾಸ್ತ್ರವನ್ನಾಗಲಿ, ಬೇರೆ ಯಾವ ಮಹಾಸ್ತ್ರಗಳನ್ನಾಗಲಿ ನನ್ನ ಮೇಲೆ ಪ್ರಯೋಗಿಸಿದರು ಅವೆಲ್ಲವನ್ನು ನಾನು ವ್ಯರ್ಥ ಮಾಡಿ ಸಮಸ್ತ ರಾಕ್ಷಸರನ್ನು ನಿರ್ಮೂಲ ಮಾಡುವೆನು. ಈಗಲೂ ನೀವು ಅನುಮತಿಸಿದ ಪಕ್ಷದಲ್ಲಿ ನಾನೇ ನನ್ನ ವೀರ್ಯದಿಂದ ರಾವಣನನ್ನು ಕೊಂದು ಬರುವೆನು. ಎಲೈ ವಾನರೋತ್ತಮರೇ, ನಾನು ಯುದ್ಧದಲ್ಲಿ ಶತ್ರುಗಳ ಮೇಲೆ ಎಡೆಬಿಡದೆ ಕಲ್ಮಳೆಯನ್ನು ಕರೆಯುತ್ತಿದ್ದರೆ ದೇವತೆಗಳಾದರೂ ಬದುಕಿ ಹೋಗಲಾರರು. ಇನ್ನು ಆ ರಾಕ್ಷಸರ ಪಾಡನ್ನು ಕೇಳಬೇಕೆ? ನನ್ನ ವಿಷಯವೂ ಹಾಗಿರಲಿ. ಸಮುದ್ರವಾದರೂ ಎಲ್ಲೆಯನ್ನು ಮೀರಬಹುದು, ಮಂದರ ಪರ್ವತವಾದರೂ ಚಲನ ಹೊಂದಬಹುದು. ಈ ಜಾಂಬವಂತನನ್ನು ಮಾತ್ರ ಎಂತಹ ಶತ್ರು ಸೈನ್ಯವಾದರೂ ಎಷ್ಟು ಮಾತ್ರವೂ ಕದಲಿಸಲಾರದು. ಮತ್ತು ವೀರನಾದ ಈ ವಾಲಿಪುತ್ರನೊಬ್ಬನೇ ಸಮಸ್ತ ರಾಕ್ಷಸರ ಸಮೂಹವನ್ನು ಆಯಾ ಸೈನ್ಯದ ಪ್ರಮುಖ ರಾಕ್ಷಸರೊಡನೆ ಕೊಲ್ಲಬಲ್ಲನು. ಮಹಾತ್ಮನಾದ ಈ ಪನಸನ ಮತ್ತು ಈ ನೀಲನ ತೊಡೆಯ ವೇಗಕ್ಕೆ ಮಂದರ ಪರ್ವತವಾದರೂ ಒಡೆದು ಹೋಗುವುದು. ಎಲೈ ವಾನರರೇ, ದೇವತೆಗಳಲ್ಲಿಯಾಗಲಿ ವಾನರರಲ್ಲಿಯಾಗಲಿ ನಾಗ ಗಂಧರ್ವ ಯಕ್ಷ ಪನ್ನಗ ಚಾರಣರಲ್ಲಿಯಾಗಲಿ ಈ ಮೈಂದ ದ್ವಿವಿಧರೊಡನೆ ಯುದ್ಧಕ್ಕೆ ನಿಲ್ಲುವ ವೀರನು ಯಾವನೊಬ್ಬನಾದರೂ ಉಂಟೆ? ಈ ವಾನರೋತ್ತಮರಿಬ್ಬರು ಅಶ್ವಿನಿ ದೇವತೆಗಳಿಂದ ಹುಟ್ಟಿದವರು, ಮಹಾ ಮಹಿಮೆಯುಳ್ಳವರು. ಯುದ್ಧದಲ್ಲಿ ಇವರೊಡನೆ ಎದುರಾಗಿ ನಿಂತು ಹೋರಾಡುವ ವೀರನು ಯಾವನೊಬ್ಬನಾದರೂ ಇಲ್ಲವು. ಇವರಿಬ್ಬರು ಬ್ರಹ್ಮನ ವರಬಲದಿಂದ ಬಹಳವಾಗಿ ಕೊಬ್ಬಿದವರು, ಇತರರಿಗೆ ದುರ್ಲಭವಾದ ಅಮೃತವನ್ನು ಭುಜಿಸಿ ಬಂದವರು, ಸಮಸ್ತ ವಾನರರಿಗೂ ಮೇಲೆನಿಸಿಕೊಂಡವರು. ಪೂರ್ವದಲ್ಲಿ ಸರ್ವಲೋಕ ಪಿತಾಮಹನಾದ ಬ್ರಹ್ಮನು ಇವರ ತಂದೆಗಳಾದ ಅಶ್ವಿನಿ ದೇವತೆಗಳ ಸಂತೋಷಕ್ಕಾಗಿ ಇವರಿಗೆ ಯಾರಿಂದಲೂ ಮರಣವಿಲ್ಲದಂತೆ ವರವನ್ನು ಕೊಟ್ಟಿರುವನು. ಆ ವರದ ಬಲದಿಂದಲೇ ಈ ಕಪಿವೀರರಿಬ್ಬರು ಸಮಸ್ತ ದೇವಸೈನ್ಯವನ್ನು ಕದಲಿಸಿ ಅಮೃತವನ್ನು ಕುಡಿದು ಬಂದಿರುವರು. ಉಳಿದ ವಾನರರೆಲ್ಲರೂ ಹಾಗಿರಲಿ, ಇವರಿಬ್ಬರೇ ಈ ಲಂಕೆಯನ್ನು ಅದರಲ್ಲಿ ಇರತಕ್ಕ ಚತುರಂಗ ಸೈನ್ಯದೊಡನೆ ಧ್ವಂಸ ಮಾಡಬಲ್ಲರು. ಇದುವರೆಗೆ ನಾನು ಆ ಲಂಕೆಯೆಲ್ಲವನ್ನು ಸುಟ್ಟು ಬೂದಿ ಮಾಡಿ ಬಂದಿರುವೆನು. ಅಲ್ಲಿನ ಬೀದಿ ಬೀದಿಗಳಲ್ಲಿಯೂ ನನ್ನ ಹೆಸರನ್ನು ಉದ್ಘೋಷಿಸಿರುವೆನು. ನನ್ನ ಹೆಸರನ್ನು ಮಾತ್ರವೇ ಅಲ್ಲದೆ ಅಲ್ಲಲ್ಲಿ ರಾಕ್ಷಸರು ಗುಂಪುಗೂಡಿದ ಕಡೆಗಳಲ್ಲೆಲ್ಲ ನಾನು ಅವರ ಮುಂದೆ ಕೈ ಎತ್ತಿ ನಿಂತು ಅತಿ ಬಲಾಢ್ಯನಾದ ರಾಮನಿಗೆ ಜಯವು, ಮಹಾಬಲವುಳ್ಳ ಲಕ್ಷ್ಮಣನಿಗೆ ಜಯವು, ರಾಮನಿಂದ ರಕ್ಷಿತನಾದ ಸುಗ್ರೀವ ರಾಜನಿಗೆ ಜಯವು, ಕೋಸಲೇಂದ್ರನಾದ ಆ ರಾಮಚಂದ್ರನಿಗೆ ನಾನೇ ದಾಸನು, ವಾಯುದೇವನ ಮಗನು, ನನಗೆ ಹನುಮಂತನೆಂದು ಹೆಸರು ಎಂದು ನಮ್ಮ ಖ್ಯಾತಿಯನ್ನು ಸಾರಿ ಬಂದಿರುವೆನು. ಇದರಿಂದ ಆ ಲಂಕೆಯ ಯಾವ ಕಡೆಯಲ್ಲಿ ನೋಡಿದರೂ ನನ್ನ ಹೆಸರೇ ಹೆಸರಾಗಿರುವುದು.
ಎಲೈ ವಾನರರೇ, ದುರಾತ್ಮನಾದ ರಾವಣನಿಗೆ ಸೇರಿದ ಅಶೋಕವನದ ನಡುವೆ ಪತಿವ್ರತೆಯಾದ ಆ ಸೀತೆಯು ಶಿಂಶುಪಾ ವೃಕ್ಷದ ಕೆಳಗೆ ದುಃಖದಿಂದ ಕುಳಿತಿರುವಳು. ಸಂಕಟದಿಂದ ಕೊರಗಿ ಕೃಶಳಾಗಿರುವಳು. ಅನೇಕ ಘೋರ ರಾಕ್ಷಸಿಯರು ಆಕೆಯ ಸುತ್ತಲೂ ಮುತ್ತಿ ನಿಂತಿರುವರು. ಹೀಗೆ ರಾಕ್ಷಸಿಯರಿಂದ ಪರಿವೃತೆಯಾಗಿ ಸಂತಾಪದಿಂದ ಕೃಶಳಾದ ಆಕೆಯು ಮೋಡ ಮುಚ್ಚಿದ ಚಂದ್ರ ಕಳೆಯಂತಿರುವಳು. ಮದೋನ್ಮತ್ತನಾದ ರಾವಣನನ್ನು ಮನಸ್ಸಿನಿಂದಲಾದರೂ ಸ್ಮರಿಸದೆ ಎಡಬಿಡದೆ ರಾಮಧ್ಯಾನದಲ್ಲಿರುವ ಆಕೆಯ ಸ್ಥಿತಿಯನ್ನು ನೋಡಿದರೆ ಎಂಥವರಿಗೂ ಮನಸ್ಸು ಕರಗುವುದು. ಆ ವಿದೇಹ ರಾಜಪುತ್ರಿಯು ರಾವಣನಲ್ಲಿ ಸೆರೆಬಿದ್ದವಳಾದರೂ ನಹುಷನಲ್ಲಿ ಸೆರೆ ಸಿಕ್ಕಿದ ಶಚಿಯು ಧ್ರುವೇಂದ್ರನನ್ನು ಹೇಗೋ ಹಾಗೆ ಸರ್ವ ವಿಧದಿಂದಲೂ ರಾಮನನ್ನೇ ಚಿಂತಿಸುತ್ತಾ ಬೇರೊಂದರ ಸ್ಮರಣೆಯೇ ಇಲ್ಲದೆ ಸಂಕಟದಿಂದ ಕೊರಗುತ್ತಿರುವಳು. ಒಂದೇ ಬಟ್ಟೆಯನ್ನುಟ್ಟು ಕೊಳೆ ಮುಚ್ಚಿದ ಮೈಯುಳ್ಳವಳಾಗಿ ಸಂಕಟದಿಂದ ಕೊರಗುತ್ತಾ ಅನವರತವೂ ತನ್ನ ಪತಿಯ ಕ್ಷೇಮವನ್ನೇ ಬಯಸುತ್ತಿರುವಳು. ಎಲೈ ವಾನರರೇ, ವಿಕೃತಾಕಾರವುಳ್ಳ ಅನೇಕ ರಾಕ್ಷಸಿಯರು ಆಕೆಯನ್ನು ಸುತ್ತಿ ನಿಂತು ಆ ಪ್ರಮದ ವನದಲ್ಲಿ ಅವಳನ್ನು ಬಾರಿ ಬಾರಿಗೂ ಹೆದರಿಸುತ್ತಿರುವಾಗ ನಾನು ಅವಳನ್ನು ಕಂಡೆನು. ಆಕೆಯು ತನ್ನ ತಲೆಯ ಕೂದಲನ್ನು ಒಂದೇ ಜಡೆಯಾಗಿ ಬೆಳೆಯಬಿಟ್ಟು ದುಃಖದಿಂದ ಕೃಶಲಾಗಿ ಎಡಬಿಡದೆ ತನ್ನ ಪತಿಯನ್ನೇ ಚಿಂತಿಸುತ್ತಿರುವಳು. ಬರೀ ನೆಲದ ಮೇಲೆ ಮಲಗುತ್ತಿರುವಳು. ಹಿಮಗಾಲದ ತಾವರೆ ಬಳ್ಳಿಯಂತೆ ಬಹಳವಾಗಿ ಬಣ್ಣಗೊಂಡಿರುವಳು. ರಾವಣನು ಆಕೆಯನ್ನು ವಶಪಡಿಸಿಕೊಳ್ಳುವುದಕ್ಕಾಗಿ ಎಷ್ಟೆಷ್ಟೋ ಪ್ರಲೋಭನ ವಾಕ್ಯಗಳನ್ನಾಡಿದರು. ಆಕೆಯಲ್ಲಿ ಅವೆಲ್ಲವೂ ನಿಷ್ಪ್ರಯೋಜನಗಳಾದವು. ಕೊನೆಗೆ ಅವಳು ಆ ದುರಾತ್ಮನ ಹಿಂಸೆಯನ್ನು ತಡೆಯಲಾರದೆ ಹತ್ಯೆಗಾಗಿಯೂ ನಿಶ್ಚಯಿಸಿಕೊಂಡಿದ್ದಳು. ಈ ಸಂದರ್ಭದಲ್ಲಿ ನಾನು ಅವಳಿಗೆ ಎಷ್ಟೋ ಕಷ್ಟದಿಂದ ನನ್ನ ವೃತ್ತಾಂತವನ್ನು ತಿಳಿಸಿ ನಂಬಿಕೆಯನ್ನು ಹುಟ್ಟಿಸಿದೆನು. ಹಾಗೆಯೇ ನಾನು ಅವಳೊಡನೆ ಸಂಭಾಷಿಸಿ ರಾಮನ ಪ್ರಯತ್ನವೇ ಮೊದಲಾದ ಇಲ್ಲಿನ ವೃತ್ತಾಂತವೆಲ್ಲವನ್ನು ತಿಳಿಸಿ ನಂಬಿಕೆಯನ್ನು ಹುಟ್ಟಿಸಿದೆನು. ರಾಮ ಸುಗ್ರೀವರಿಬ್ಬರಿಗೂ ಸ್ನೇಹವುಂಟಾದುದನ್ನು ಕೇಳಿ ಆಕೆಗೆ ಸಂತೋಷವು ಹುಟ್ಟಿತು. ಆ ಸೀತೆಯಲ್ಲಿರುವ ಸದಾಚಾರವು ಆಕೆಯ ಪತಿಭಕ್ತಿಯು ಸರ್ವೋತ್ತಮವಾದುದು. ಇಂತಹ ಮಹಾಮಹಿಮೆಯುಳ್ಳ ಆ ಸೀತೆಯು ತಾನೇ ರಾವಣನನ್ನು ಕೊಲ್ಲದಿರುವುದಕ್ಕೆ ಕಾರಣವೇನೆಂದು ನೀವು ಕೇಳಬಹುದು. ಆ ರಾವಣನು ಅಷ್ಟು ಮಹಾಪರಾಧಿಯಾಗಿದ್ದರೂ ಅವನು ಮಹಾತ್ಮನಾದುದರಿಂದ ಅವನಿಗೆ ಶಾಪರೂಪವಾದ ದುರ್ಮರಣವು ಸಂಭವಿಸಲಾರದು. ಆದುದರಿಂದ ಆ ರಾವಣನ ವಧಕ್ಕೆ ರಾಮನು ನಿಮಿತ್ತ ಮಾತ್ರವಾಗಿ ನಿಂತಿರುವನು. ಸೀತೆಯೇ ಪ್ರಧಾನ ಕಾರಣವು. ಸೀತೆಯು ಸಹಜವಾಗಿಯೇ ಸೂಕ್ಷ್ಮವಾದ ದೇಹವುಳ್ಳವಳು. ಇದರ ಮೇಲೆ ಪತಿ ವಿಯೋಗದಿಂದ ಮತ್ತಷ್ಟು ಕೃಶಳಾಗಿರುವಳು. ಪಾಡ್ಯ ದಿನದಲ್ಲಿ ಓದುವ ಸ್ವಭಾವವುಳ್ಳವನ ವಿದ್ಯೆಯು ಕ್ರಮ ಕ್ರಮವಾಗಿ ಕರಗುವಂತೆ ಕರಗುತ್ತಿರುವಳು.
ಎಲೈ ಮಹಾತ್ಮರೇ, ಸೀತೆಯಂತೂ ಈ ಸ್ಥಿತಿಯಲ್ಲಿ ಅನವರತವು ದುಃಖದಿಂದ ತಪಿಸುತ್ತಿರುವಳು. ಇದಕ್ಕೆ ಮುಂದೆ ಯಾವ ವಿಧದಲ್ಲಿ ಪ್ರತೀಕಾರವನ್ನು ಮಾಡಬೇಕು, ಇದನ್ನು ನೀವು ಯೋಚಿಸಿರಿ ಎಂದನು. ಇಲ್ಲಿಗೆ ಐವತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.